ಸುಶಾಂತ್ ಸಿಂಗ್ ರಜಪೂತ್ ಅವರ ಆತ್ಮಹತ್ಯೆ ಕುರಿತಾದ ಸಿಬಿಐ ಕ್ಲೋಸರ್ ರಿಪೋರ್ಟ್ ಬಿಜೆಪಿಯ ದುಷ್ಟ ರಾಜಕೀಯವನ್ನು ಹೇಗೆ ಬಯಲು ಮಾಡಿದೆ? ಬಿಜೆಪಿ ಸಂಘ ಪರಿವಾರ ಅನ್ನೋದು ಸಮಾಜದಲ್ಲಿ ನಕಲಿ ಅಭಿಪ್ರಾಯವನ್ನ ರೂಪಿಸುವಂತಹ ಫ್ಯಾಕ್ಟರಿಗಳಾಗಿವೆಯಾ? ರಿಯಾ ಚಕ್ರವರ್ತಿ ನಿರಪರಾಧಿ ಅಂತ ಈಗ ಸಿಬಿಐ ಹೇಳಿರೋದ್ರಿಂದ ನಾಚಿಕೆಗೇಡು ಮಡಿಲ ಮೀಡಿಯಾಗಳು ಆಕೆಯಲ್ಲಿ ಕ್ಷಮೆಯನ್ನ ಕೇಳ್ತವ? ರಿಯಾ ಚಕ್ರವರ್ತಿ ಮತ್ತೆ ಆಕೆಯ ಕುಟುಂಬದ ವಿರುದ್ಧ ಮಾಧ್ಯಮಗಳು ಹರಡಿದಂತಹ ದ್ವೇಷಕ್ಕೆ ಯಾರು ಹೊಣೆಯನ್ನ ಹೊರ್ತಾರೆ? ಸುಶಾಂತ್ ಸಿಂಗ್ ರಜಪೂತ್ ಆತ್ಮಹತ್ಯೆಯ ಸುತ್ತಲಿನ ಇಡೀ ನಿರೂಪಣೆಯನ್ನ ಅವರ ತವರು ರಾಜ್ಯ ಬಿಹಾರದಲ್ಲಿ ಚುನಾವಣೆಯನ್ನ ಗೆಲ್ಲೋದಕ್ಕಾಗಿ ಹುಟ್ಟಾಕ್ಲಾಯ್ತಾ? ಆಗಿನ ಮಹಾರಾಷ್ಟ್ರ ಸಿಎಂ ಉದ್ಧವ್ ಠಾಕ್ರೆ ಮತ್ತೆ ಅವ್ರ ಮಗ ಆದಿತ್ಯ ಠಾಕ್ರೆ ವಿರುದ್ಧ ಅಪಪ್ರಚಾರಕ್ಕೆ ಈ ಒಂದು ಕಥೆಯನ್ನ ಕಟ್ಲಾಯ್ತಾ? ಈ ನಾಟಕದಲ್ಲಿ ಸಮೀರ್ ವಾಂಖೆಡೆ ಅಂತ ಪಕ್ಷಪಾತಿ ಅಧಿಕಾರಿಗಳ ಪಾತ್ರ ಏನು? ಸುಶಾಂತ್ ಸಿಂಗ್ ರಜಪೂತ್ ಹೆಸರಿನಲ್ಲಿ ಮುಂಬೈಯಲ್ಲಿ ನಡೆದಂತಹ ಮಹಾ ಅಪಪ್ರಚಾರ ಅಭಿಯಾನವನ್ನ ನೋಡಿ ಇಡೀ ದೇಶನೇ ಆಘಾತಕ್ಕೊಳಗಾಗಿತ್ತು. ಈಗ ಬಂದಿರುವಂತಹ ಸಿಬಿಐ ಕ್ಲೋಸರ್ ರಿಪೋರ್ಟ್ ನಲ್ಲಿ ಹೇಳಿರುವಂತಹ ಅಂಶಗಳನ್ನ ಇಟ್ಕೊಂಡು ಈ ಒಂದು ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಸುಶಾಂತ್ ಸಿಂಗ್ ರಜಪೂತ್ ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತಹ ಕ್ಲೋಸರ್ ರಿಪೋರ್ಟ್ ಸಲ್ಲಿಸಿರುವಂತಹ ಸಿಬಿಐ ಎರಡು ವಿಷಯಗಳನ್ನು ಇಲ್ಲಿ ಸ್ಪಷ್ಟಪಡಿಸಿದೆ. ಮೊದಲನೇದಾಗಿ ಅದು ಆತ್ಮಹತ್ಯೆ ಆಗಿತ್ತು ಅನ್ನೋದು. ಎರಡನೇದಾಗಿ ರಿಯಾ ಚಕ್ರವರ್ತಿ ಅಥವಾ ಆಕೆಯ ಕುಟುಂಬದ ಯಾವುದೇ ಸದಸ್ಯರು ತಪ್ಪಿತಸ್ಥರಲ್ಲ. ನೆನಪು ಮಾಡ್ಕೊಂಡ್ರೆ ಆಗ ಬಿಹಾರದಲ್ಲಿ ಚುನಾವಣೆಯ ಸಮಯ ಆಗಿತ್ತು. ಕೋವಿಡ್ ನಡುವೆನೇ ಸುಶಾಂತ್ ಸಿಂಗ್ ರಜಪೂತ್ ಪ್ರಕರಣ ಮುನ್ನೆಲೆಗೆ ಬಂತು. ಅದಕ್ಕೆ ಕಾರಣ ಬಿಹಾರ ಚುನಾವಣೆಯಲ್ಲಿ ಒಂದು ಪಕ್ಷ ಲಾಭ ಪಡೆಯೋದಕ್ಕೆ ಬಯಸಿತ್ತು. ಸುಶಾಂತ್ ಸಿಂಗ್ ರಜಪೂತ್ ಅವರ ತವರು ರಾಜ್ಯ ಬಿಹಾರ ಅನ್ನೋ ಕಾರಣಕ್ಕೆ ಈ ಒಂದು ಸಂಗತಿಯನ್ನ ಇಲ್ಲಿ ಗಮನಿಸಬೇಕಾಗಿದೆ. ಬಿಜೆಪಿ ತನ್ನ ತುತ್ತೂರಿಯಾಗಿರುವಂತಹ ಮಡಿಲ ಮೀಡಿಯಾ ಮತ್ತೆ ಸಮೀರ್ ವಾಂಖೆಡೆ ಅಂತ ಅಧಿಕಾರಿಗಳ ಮೂಲಕ ಇಲ್ಲಿ ಆಟ ಆಡ್ತು. ಸಮೀರ್ ವಾಂಖೆಡೆ ಅನ್ನುವಂತಹ ಅಧಿಕಾರಿ ಈ ಇಡೀ ಆಟದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ರು ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ. ಅವರೇ ಈ ಒಂದು ಇಡೀ ಪ್ರಕರಣವನ್ನ ಸೃಷ್ಟಿ ಮಾಡಿದ್ರು. ಈಗ ಅದೇ ಸಿಬಿಐ ಅದು ಆತ್ಮಹತ್ಯೆಯ ಪ್ರಕರಣ ಅಷ್ಟೇ ಆಗಿತ್ತು ಮತ್ತೆ ಇದರಲ್ಲಿ ರಿಯಾ ಚಕ್ರವರ್ತಿ ತಪ್ಪಿಲ್ಲ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಈಗ ಬಿಜೆಪಿ ಕ್ಷಮೆ ಯಾಚಿಸುತ್ತಾ? ಕೀಳು ಮಟ್ಟದ ಆಟ ಆಡಿದ ತಿಂಗಳುಗಟ್ಟಲೆ ದ್ವೇಷ ಹರಡಿದಂಥ ಮಡಿಲ ಮೀಡಿಯಾ ಈಗ ಕ್ಷಮೆ ಕೇಳ್ತವ? ಹೇಗೆಲ್ಲ ಈ ಒಂದು ಮಡಿಲ ಮಾಧ್ಯಮದವರು ಒಂದು ಕುಟುಂಬವನ್ನ ಸಂಪೂರ್ಣವಾಗಿ ಹಾಳು ಮಾಡೋದಕ್ಕೆ ನಿಂತು ಬಿಟ್ರು. ಹೇಗೊಬ್ಬ ಹೆಣ್ಣು ಮಗಳು ಮತ್ತೆ ಆಕೆಯ ಕುಟುಂಬದ ಚಾರಿತ್ರ್ಯವಧಿಗೆ ಇವರೆಲ್ಲ ಭಾರೀ ಶೂರರಂತೆ ನಿಂತು ಅರಚಾಡಿದ್ರು. ಆದ್ರೆ ಈಗ ಇದೇ ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಬರುವಂತಹ ಸಿಬಿಐ ತನ್ನ ಕ್ಲೋಸರ್ ರಿಪೋರ್ಟ್ ನಲ್ಲಿ ರಿಯಾ ತಪ್ಪಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಈಗ ತಾವು ಮಾಡಿದಂತ ಅತ್ಯಂತ ಹೀನ ಕೆಲಸಕ್ಕಾಗಿ, ಮಾನಗೇಡಿ ಕೆಲಸಕ್ಕಾಗಿ ಈ ಮಡಿಲ ಮೀಡಿಯಾಗಳು ಪಶ್ಚಾತ್ತಾಪ ಪಡ್ತಾ ಇವೆಯಾ? ನಿರಪರಾಧಿ ಹೆಣ್ಣು ಮಗಳೊಬ್ಬಳ ಚಾರಿತ್ರ್ಯವಧೆ ಮಾಡಿದ್ದಕ್ಕಾಗಿ ಇವತ್ತು ಮುಖವನ್ನು ಮುಚ್ಕೊಳ್ತಾವ?
ಈ ಮಡಿಲ ಮೀಡಿಯಾಗಳು ತಮ್ಮ ಕುರುಡು ಭಕ್ತಿಯ ಕಾರಣದಿಂದಾಗಿ ಒಂದು ಇಡೀ ನಿರಪರಾಧಿ ಕುಟುಂಬದ ವಿರುದ್ಧ ನಿರಂತರವಾಗಿ ಅಪಪ್ರಚಾರ ಮಾಡಿದ್ವು. ಯಾಕಂದ್ರೆ ಬಿಹಾರ ಚುನಾವಣೆಯಲ್ಲಿ ಬಿಜೆಪಿಗೆ ಲಾಭ ಮಾಡ್ಕೊಡೋದಕ್ಕಾಗಿನೇ ಅವು ನಿಂತಿದ್ವು. ಇನ್ನು ಎರಡನೇ ಒಂದು ರಾಜಕೀಯ ಕಾರಣ ಅಂತ ಅಂದ್ರೆ ಮಹಾರಾಷ್ಟ್ರದಲ್ಲಿ ಸರ್ಕಾರ ನಡೆಸ್ತಾ ಇದ್ದಂಥ ಉದ್ಧವ್ ಠಾಕ್ರೆ ಮತ್ತೆ ಅವ್ರ ಮಗ ಆದಿತ್ಯ ಠಾಕ್ರೆ ಅವ್ರ ವಿರುದ್ಧ ಅಪಪ್ರಚಾರ ಮಾಡೋದು ಅವುಗಳ ಉದ್ದೇಶ ಆಗಿತ್ತು. ಸುಶಾಂತ್ ಸಿಂಗ್ ರಜಪೂತ್ 2020ರ ಜೂನ್ 14ರಂದು ನೇಣಿಗೆ ಶರಣಾಗಿದ್ರು. ಆರಂಭದಲ್ಲಿ ತನಿಖೆ ನಡೆಸಿದಂತಹ ಮುಂಬೈ ಪೊಲೀಸರು ಇದು ಆತ್ಮಹತ್ಯೆ ಪ್ರಕರಣ ಅಂತ ವರದಿಯನ್ನು ಸಲ್ಲಿಸಿದ್ರು. ಪೋಸ್ಟ್ ಮಾರ್ಟಮ್ ವರದಿ ಕೂಡ ಅದನ್ನೇ ಹೇಳ್ತು. ಆದ್ರೆ ಅವರ ಅಭಿಮಾನಿಗಳು ಹಾಗೆ ಮಡಿಲ ಮಾಧ್ಯಮಗಳು ಅನುಮಾನವನ್ನು ವ್ಯಕ್ತಪಡಿಸಿದ್ವು. ಈ ಹಿನ್ನೆಲೆಯಲ್ಲಿ ಸುಶಾಂತ್ ಸಾವು ವಿವಾದ ಕಾರಣ ಆಗಿತ್ತು. ಸುಶಾಂತ್ ಸಿಂಗ್ ರಜಪೂತ್ ಮಾಜಿ ಗೆಳತಿ ರಿಯಾ ಚಕ್ರವರ್ತಿ ವಿರುದ್ಧ ಸುಶಾಂತ್ ತಂದೆ ಕೆಕೆ ಸಿಂಗ್ ಪಾಟ್ನಾದಲ್ಲಿ ದೂರನ್ನು ದಾಖಲಿಸಿದ್ರು. ಮಗನ ಸಾವಿಗೆ ಕುಮ್ಮಕ್ಕು ನೀಡಲಾಗಿದೆ ಅಂತ ಒಂದು ದೂರಿನಲ್ಲಿ ಹೇಳಿದ್ರು. ಹಾಗೇನೆ ರಿಯಾ ಚಕ್ರವರ್ತಿ ಹಾಗೂ ಅವ್ರ ಕುಟುಂಬ ಸುಶಾಂತ್ ಬ್ಯಾಂಕ್ ಖಾತೆಯಿಂದ 15 ಕೋಟಿ ರೂಪಾಯಿಯನ್ನ ತೆಗೆದುಕೊಂಡಿರೋದಾಗಿಯೂ ಕೂಡ ದೂರಿದ್ರು. ತಮ್ಮ ಮಗನಿಗೆ ವಿಷ ಉಣಿಸಿದ್ದಾರೆ ಅಂತ ಆರೋಪ ಮಾಡಿದ್ರು. ಸುಶಾಂತ್ ತಂದೆ ಮಾಡಿದಂತ ಈ ಆರೋಪವನ್ನ ರಿಯಾ ಚಕ್ರವರ್ತಿ ತಿರಸ್ಕರಿಸಿದ್ರು. ಬಿಹಾರ ಪೊಲೀಸರಿಂದ ಸಿಬಿಐ ಕೇಸನ್ನ ತೆಗೆದುಕೊಂಡು ತನಿಖೆಯನ್ನ ನಡೆಸಿತು. ರಿಯಾ ಚಕ್ರವರ್ತಿ ಹೇಳಿಕೆಗಳನ್ನ ದಾಖಲಿಸಿತು. ಇದೇ ವೇಳೆ ರಿಯಾ ಚಕ್ರವರ್ತಿ ಸಹೋದರ ಶವಿಕ್ ಹಾಗೆ ಇನ್ನೂ ಕೆಲವರನ್ನ ಸುಶಾಂತ್ ಸಾವಿನ ಜೊತೆಗೆ ತಳಕ್ ಹಾಕೊಂಡಿದ್ದಂಥ ಡ್ರಗ್ಸ್ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ರಿಯಾ ಚಕ್ರವರ್ತಿ ಈ ಕೇಸ್ನಲ್ಲಿ 28 ದಿನಗಳ ಕಾಲ ಜೈಲಿನಲ್ಲಿ ಕಳೆದಿದ್ರು. ಬಳಿಕ ಜಾಮೀನಿನ ಮೇಲೆ ಹೊರಬಂದಿದ್ರು. ಇನ್ನೊಂದ್ ಕಡೆಗೆ ರಿಯಾ ಚಕ್ರವರ್ತಿ ಕೂಡ ಸುಶಾಂತ್ ಸಹೋದರಿ ಪ್ರಿಯಾಂಕಾ ಸಿಂಗ್ ಹಾಗೆ ದೆಹಲಿಯ ವೈದ್ಯರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿದ್ರು. ಸುಶಾಂತ್ ಸಿಂಗ್ ಅವರ ಆರೋಗ್ಯ ಪರಿಸ್ಥಿತಿಯನ್ನ ಸರಿಯಾಗಿ ಅರಿಯದೆ ಔಷಧಿಗಳನ್ನ ನೀಡಲಾಗಿದೆ ಅಂತ ದೂರನ್ನ ದಾಖಲಿಸಿದ್ರು. ಈ ಕೇಸನ್ನ ಮುಂಬೈ ಪೊಲೀಸರು ದಾಖಲಿಸಿಕೊಂಡಿದ್ರು. ಹಾಗೆ ಇದ್ರ ಬಳಿಕ ಈ ಒಂದು ಕೇಸನ್ನ ಸಿಬಿಐಗೆ ಹಸ್ತಾಂತರ ಮಾಡಲಾಗಿತ್ತು. ಈ ಎರಡೂ ಪ್ರತ್ಯೇಕ ಕೇಸನ್ನ ತನಿಖೆ ನಡೆಸಿದಂತ ಸಿಬಿಐ ಸುಶಾಂತ್ ಆತ್ಮಹತ್ಯೆಗೆ ಯಾರಾದ್ರೂ ಪ್ರೇರೇಪಿಸಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕ್ಷಿಗಳು ಇಲ್ಲ ಅಂತ ಹೇಳಿದೆ. ಈ ಕೇಸ್ನಲ್ಲಿ ರಿಯಾ ಚಕ್ರವರ್ತಿ ಪಾತ್ರ ಕಂಡು ಬಂದಿಲ್ಲ ಅಂತ ಸಿಬಿಐ ವರದಿಯಲ್ಲಿದೆ ಅಂತ ಹೇಳಲಾಗಿದೆ. ಆದ್ರೆ ಅವತ್ತು ಸುಶಾಂತ್ ಸಿಂಗ್ ರಜಪೂತ್ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಂತಹ ಆರೋಪವನ್ನು ಹೊರಿಸಿ ರಿಯಾ ಚಕ್ರವರ್ತಿ ಅವರನ್ನ ಗುರಿ ಮಾಡಲಾಗಿತ್ತು. ಆಕೆಯನ್ನ ಮಾಟಗಾತಿ ಅಂತ ಬ್ರ್ಯಾಂಡ್ ಮಾಡೋದು ನಡೆದಿತ್ತು. ಆಕೆ ಡ್ರಗ್ಸ್ ವ್ಯಸನಿ, ಆಕೆ ಮಹಾವಂಚಕಿ ಅಂತೆಲ್ಲ ಬಣ್ಣಿಸಲಾಗಿತ್ತು. ಆಕೆಯನ್ನ, ಆಕೆಯ ಕುಟುಂಬವನ್ನ ಟಿವಿ ಚಾನೆಲ್ಗಳು ಹೈರಾಣ್ ಮಾಡ್ಬಿಟ್ಟಿದ್ವು. ಅವರ ಮಾನ ಮರ್ಯಾದೆಯನ್ನ ಚಾನೆಲ್ಗಳು ಬೀದಿ ಪಾಲ್ ಮಾಡಿದ್ವು. ಹಾಗಾದ್ರೆ ಅವತ್ತು ಆಕೆಯನ್ನ ಆ ರೀತಿಯೆಲ್ಲ ನಿಂದಿಸಿ ಅವಹೇಳನ ಮಾಡಿ ಮಹಾಶೌರ್ಯ ಮೆರೆದಿದ್ದಂಥ ಈ ದೊಡ್ಡ ಜನರೆಲ್ಲ ಇವತ್ತು ಹೇಗೆ ಪ್ರತಿಕ್ರಿಯಿಸ್ತಾರೆ? ಸಿಬಿಐನ ಕ್ಲೋಸರ್ ರಿಪೋರ್ಟ್ನಲ್ಲಿ ನಿಖರವಾಗಿ ಏನ್ ಹೇಳಲಾಗಿದೆ? ಅವತ್ತು ರಿಯಾ ವಿರುದ್ಧ ಮೀಡಿಯಾ ಹೆಸರಿನಲ್ಲಿ ಹರಿಹಾಯ್ದವರು ಬಿಜೆಪಿಗಾಗಿನೇ ಮೀಡಿಯಾ ವೇಷದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರಲ್ಲಿ ಕೆಲವರು ಇವತ್ತು ಅಧಿಕೃತವಾಗಿನೇ ಬಿಜೆಪಿಯ ವಕ್ತಾರರಾಗಿದ್ದಾರೆ. ಪತ್ರಿಕೋದ್ಯಮ ಅನ್ನೋದು ಇವತ್ತು ಎಲ್ಲಿಗೆ ಬಂದು ಮುಟ್ಟಿದೆ ಅನ್ನೋದನ್ನ ನಾವಿಲ್ಲಿ ಪ್ರತ್ಯೇಕವಾಗಿ ಏನ್ ಹೇಳ್ಬೇಕಾಗಿಲ್ಲ. ಎಲ್ಲಾ ರೀತಿಯ ಕೀಳು, ಮೂರ್ಖ ಮತ್ತೆ ಅಸಭ್ಯ ವ್ಯಕ್ತಿಗಳು ಬಿಜೆಪಿಯಲ್ಲಿ ಮತ್ತು ಅದರ ರಾಜಕೀಯದಲ್ಲಿ ಜಾಗ ಪಡಿತಾರೆ. ಸಮೀರ್ ವಾಂಖೆಡೆ ಅನ್ನುವಂಥ ಅಧಿಕಾರಿ ಈ ಒಂದು ಇಡೀ ಪ್ರಕರಣದಲ್ಲಿ ದೊಡ್ಡ ಬಲೆಯನ್ನ ಹೆಣೆದಿದ್ರು. ಅರ್ಧದಷ್ಟು ಬಾಲಿವುಡ್ ಅನ್ನ ಬಲೆಗೆ ಬೀಳಿಸೋದಕ್ಕೆ ಪ್ರಯತ್ನಿಸಲಾಯಿತು. ದೀಪಿಕಾ ಪಡುಕೋಣೆ, ರಕುಲ್ ಪ್ರೀತ್ ಸಿಂಗ್, ಶ್ರದ್ಧಾ ಕಪೂರ್ ಎಲ್ಲರನ್ನ ವಿಚಾರಣೆ ಕರೆಸಲಾಯಿತು. ಸುದ್ದಿ ಚಾನೆಲ್ಗಳು ಆಗ ದೀಪಿಕಾ ಪಡುಕೋಣೆಯ ಬಗ್ಗೆ ತಮಗಿದ್ದಂತ ಅಸಹನೆಯನ್ನೆಲ್ಲ ಕಕ್ಕಿದ್ರು. ಸಮೀರ್ ವಾಂಖೆಡೆ ಆ ಸಮಯದಲ್ಲಿ ಸುದ್ದಿ ವಾಹಿನಿಗಳಲ್ಲಿ ಸಿಂಗಮ್ ಆಗ್ಬಿಟ್ಟಿದ್ರು. ರಿಯಾ ಮತ್ತೆ ಅವ್ರ ಸಹೋದರ, ಅವರ ತಂದೆನ ಅವ್ರು ಯಾವತ್ತೂ ಕೂಡ ನಿರೀಕ್ಷೆಯೇ ಮಾಡಿರದ ಒಂದು ಸಂಕಟದಲ್ಲಿ ಸಿಕ್ಕಿಸಲಾಗಿತ್ತು. ಈಗ ಸಿಬಿಐ ಸಲ್ಲಿಸಿರುವಂತಹ ಕ್ಲೋಸರ್ ರಿಪೋರ್ಟ್ನಲ್ಲಿ ಆ ಪ್ರಕರಣ ಒಂದು ಆತ್ಮಹತ್ಯೆ ಪ್ರಕರಣ ಅಷ್ಟೇ ಆಗಿತ್ತು ಅಂತ ಹೇಳಲಾಗಿದೆ. ಮೂಲಗಳ ಪ್ರಕಾರ ಸುಶಾಂತ್ ಸಿಂಗ್ ರಜಪೂತ್ ಅವರನ್ನ ಆತ್ಮಹತ್ಯೆಗೆ ಪ್ರಚೋದಿಸಲಾಯಿತು ಅಂತ ಸಾಬೀತುಪಡಿಸುವಂತ ಯಾವುದೇ ಪುರಾವೆಗಳು ತನಿಖೆಯಲ್ಲಿ ಸಿಗಲಿಲ್ಲ. ಅಂಥ ಆರೋಪವನ್ನ ರಿಯಾ ಮೇಲೆ ಹೊರಿಸಲಾಗಿತ್ತು. ಈ ಕ್ಲೋಸರ್ ರಿಪೋರ್ಟ್ನಲ್ಲಿ ರಿಯಾ ಚಕ್ರವರ್ತಿ ಮತ್ತೆ ಆಕೆಯ ಕುಟುಂಬಕ್ಕೆ ಕ್ಲೀನ್ ಚೀಟ್ ಅನ್ನ ನೀಡಲಾಗಿದೆ. ಆದ್ರೆ ಇವರೆಲ್ಲರೂ ಸೇರಿ ಅವತ್ತು ಹೊರಿಸಿದಂತಹ ಆರೋಪಗಳಿಂದಾಗಿ ಇವತ್ತಿಗೂ ರಿಯಾ ಕಷ್ಟಪಡ್ತಿದ್ದಾರೆ. ರಿಯಾ ವೃತ್ತಿ ಜೀವನ ಹಳಿ ತಪ್ಪೋಗಿದೆ. ಅದನ್ನ ಮತ್ತೆ ಸರಿಪಡಿಸೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಅವರ ವಕೀಲ ಸತೀಶ್ ಮಾನ್ ಶಿಂಧೆ ಈ ಒಂದು ಪ್ರಕರಣದ ಪ್ರತಿಯೊಂದು ಕೋನವನ್ನ ತನಿಖೆ ಮಾಡಿ ರಿಯಾ ನಿರಪರಾಧಿ ಅಂತ ಹೇಳಿರೋದಕ್ಕೆ ಸಿಬಿಐಗೆ ಧನ್ಯವಾದ ಹೇಳಿದ್ದಾರೆ. ರಿಯಾ ಅವರ ಕುಟುಂಬಕ್ಕೆ, ನನಗೆ ಮತ್ತೆ ನನ್ನ ತಂಡಕ್ಕೆ ಕಿರುಕುಳವನ್ನ ನೀಡಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ರಿಯಾ ಹೇಳಲಾಗದ ತೊಂದರೆಗಳನ್ನ ಎದುರಿಸಬೇಕಾಯ್ತು ಅನ್ನೋದನ್ನ ಅವ್ರು ನೆನಪಿಸ್ಕೊಂಡಿದ್ದಾರೆ. ಮಾಧ್ಯಮದ ರಣಹದ್ದುಗಳು ರಿಯಾ ಅವರನ್ನ ಸುತ್ತುವರೆದಿದ್ವು. ರಿಯಾ ನರಕವನ್ನ ಅನುಭವಿಸುವ ಹಾಗಾಗಿತ್ತು. ಇಷ್ಟೆಲ್ಲದರ ಹಿಂದಿನ ಉದ್ದೇಶ ಬಿಹಾರ ಚುನಾವಣೆ ಮಾತ್ರ ಆಗಿರಲಿಲ್ಲ. ದಿಶಾ ಸಾಲಿಯನ್ ಪ್ರಕರಣದಲ್ಲಿ ಆದಿತ್ಯ ಠಾಕ್ರೆಯನ್ನ ಸಹ ಗುರಿಯಾಗಿಸಲಾಗಿತ್ತು. ದಿಶಾ ಸಾಲಿಯನ್ ಅವರು ಸುಶಾಂತ್ ಸಿಂಗ್ ರಜಪೂತ್ ತಂಡದಲ್ಲಿ PR manager ಆಗಿದ್ರು. ಆ ಸಮಯದಲ್ಲಿ ಗೃಹ ಸಚಿವರಾಗಿದ್ದಂತಹ ಅನಿಲ್ ದೇಶ್ಮುಖ್ ಅವರನ್ನ ನಂತರ ಜೈಲಿಗೆ ಕಳಿಸಲಾಗಿತ್ತು. ರಿಯಾ ಚಕ್ರವರ್ತಿ ಪ್ರಕರಣದಲ್ಲಿ ಆದಿತ್ಯ ಠಾಕ್ರೆ ಅವರ ಹೆಸರನ್ನು ಉಲ್ಲೇಖ ಮಾಡುವಂತೆ ದೇವೇಂದ್ರ ಫಡ್ನವೀಸ್ ಒತ್ತಡ ಹೇರಿದ್ರು ಅಂತ ಅನಿಲ್ ದೇಶ್ಮುಖ್ ಅವರೇ ಸಂದರ್ಶನವೊಂದರಲ್ಲಿ ಅದಾದ ನಂತರ ಹೇಳಿದ್ರು. ಬಿಜೆಪಿ ಎಂಥ ಅಗ್ಗದ ಮಟ್ಟದ ಆಲೋಚನೆ ಹೊಂದಿದೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ. ತನ್ನ ರಾಜಕೀಯಕ್ಕಾಗಿ ಬಿಜೆಪಿ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಸಮಸ್ಯೆಯನ್ನ ಸೃಷ್ಟಿ ಮಾಡುತ್ತೆ. ತನ್ನ ರಾಜಕೀಯಕ್ಕಾಗಿ ಸುಳ್ಳುಗಳನ್ನ ಸೃಷ್ಟಿ ಮಾಡುತ್ತೆ. ತನ್ನ ಅಗ್ಗದ ಮತ್ತೆ ಕೀಳಿ ರಾಜಕೀಯಕ್ಕಾಗಿ ವಿರೋಧ ಪಕ್ಷದ ನಾಯಕರ ವಿರುದ್ಧ ಪ್ರಚಾರ ನಡೆಸುತ್ತೆ. ಅಂಥದೇ ನಡವಳಿಕೆಯನ್ನ ರಿಯಾ ಮತ್ತವ್ರ ಇಡೀ ಕುಟುಂಬದ ವಿರುದ್ಧ ಮಾಡಲಾಯಿತು. ರಿಯಾ ಚಕ್ರವರ್ತಿಯ ಬದುಕನ್ನೇ ನಾಶ ಮಾಡೋದಕ್ಕೆ ಅದು ಹಠ ಹಿಡಿದಂತಿತ್ತು. ಬಿಹಾರದಲ್ಲಿ ಗೆಲ್ಲೋದಿಕ್ಕೆ ಬಯಸಿದ್ರಿಂದಾಗಿ, ಮಹಾರಾಷ್ಟ್ರದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡೋದಕ್ಕೆ ಬಯಸಿದ್ರಿಂದ ಇಷ್ಟೆಲ್ಲ ಮಾಡ್ಲಾಯ್ತು. ಇನ್ನೊಂದ್ ಕಡೆಗೆ ಈ ಮಡಿಲ ಮೀಡಿಯಾದವರು ವಿಷವನ್ನ ಹರಡ್ತಾ ಇದ್ರು. ಕಾಂಗ್ರೆಸ್ ಕೂಡ ಈಗ ಸಿಬಿಐ ಕ್ಲೋಸರ್ ರಿಪೋರ್ಟ್ ಸಲ್ಲಿಕೆ ಬಳಿಕ ಪ್ರತಿಕ್ರಿಯೆಯನ್ನ ನೀಡಿದೆ. ಬಿಜೆಪಿಯ ಕೊಳಕು ರಾಜಕೀಯ ಬಯಲಾಗಿದೆ ಅಂತ ಅದು ಹೇಳಿದೆ. ಸಾವನ್ನ ಇಟ್ಕೊಂಡು ರಾಜಕೀಯ ಲಾಭ ಗಳಿಸುವಂತ ಬಿಜೆಪಿಯ ಈ ಕೊಳಕು ರಾಜಕೀಯ ಅದಕ್ಕೆ ತಿರುಗುಬಾಣ ಆಗಿದೆ ಅಂತ ಮಹಾರಾಷ್ಟ್ರ ಕಾಂಗ್ರೆಸ್ ಘಟಕ ಹೇಳಿದೆ. ಆದ್ರೆ ರಿಯಾ ಚಕ್ರವರ್ತಿ ಅವರಿಗೆ ಹಲವಾರು ತಿಂಗಳುಗಳ ಕಾಲ ಮಾನಹಾನಿ ಮಾಡಲಾಗಿದೆ. ಈಗಲೂ ಅಂಥವರೆಲ್ಲ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಸಿಬಿಐನ ಕ್ಲೋಸರ್ ರಿಪೋರ್ಟ್ ನಲ್ಲಿರುವಂತಹ ಅಂಶಗಳು ಅವ್ರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಬಿಜೆಪಿ ಮತ್ತದರ ತುತ್ತೂರಿಯಾಗಿರುವಂತಹ ಮಡಿಲ ಮೀಡಿಯಾದ ಬಣ್ಣ ಅಂತೂ ಈಗ ಮತ್ತೊಮ್ಮೆ ಬಯಲಾಗಿದೆ. ಪ್ರತಿದಿನನೂ ವಿಷವನ್ನ ಹರಡುವ, ಸುಳ್ಳನ್ನ ಹರಡುವಂತಹ ಇವರ ನೀಚತನ ಇವತ್ತು ಬಯಲಾಗಿದೆ. ಇವ್ರ ಜೊತೆಗೆ ಸಮೀರ್ ವಾಂಖೆಡೆ ಅಂತವ್ರು ಬೇರೆ. ಆತನಿಂದ ರಿಯಾ ಚಕ್ರವರ್ತಿಯ ಜೀವನ ಬಹುತೇಕ ಹಾಳಾಗೋಯ್ತು. ನಂತರ ಆ ವ್ಯಕ್ತಿ ಶಾರುಖ್ ಖಾನ್ ಮಗ ಆರ್ಯನ್ ಖಾನ್ ಅವರನ್ನ ಕೂಡ ಸುಳ್ಳು ಪ್ರಕರಣದಲ್ಲಿ ಸಿಲುಕಿಸಿದ್ದು ಎಲ್ಲ ಗೊತ್ತೇ ಇದೆ. ಆರ್ಯನ್ ಕೂಡ ಖುಲಾಸೆಗೊಂಡಿದ್ದಾರೆ. ಆದ್ರೆ ಆರ್ಯನ್ ಶಾರುಖ್ ಖಾನ್ ಅವರ ಮಗನಾಗಿದ್ರಿಂದ ಖುಲಾಸೆಗೊಳ್ಳೋದು ಸಾಧ್ಯ ಆಯ್ತು. ಅದೇ ಆರ್ಯನ್ ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಮುಸ್ಲಿಂ ಆಗಿದ್ದಿದ್ರೆ ಬಹುಶಃ ಇನ್ನೂ ಜೈಲಿನಲ್ಲೇ ಇರ್ಬೇಕಾಗ್ತಾ ಇತ್ತು. ಒಂದು ಚುನಾವಣೆಗಾಗಿ ಒಂದು ಪ್ರಕರಣದಲ್ಲಿ ಇಷ್ಟೆಲ್ಲ ಆಟ ಆಡಿದಂಥ ಬಿಜೆಪಿ ದೇಶಾದ್ಯಂತ ಇಂತಹ ಅದೆಷ್ಟು ಆಟಗಳನ್ನು ಆಡಿರ್ಬೋದಾಗಿದ್ರೆ.
ಹೇಗೆಲ್ಲ ಎಲ್ಲೆಲ್ಲ ಯಾವ ರೀತಿ ಸುಳ್ಳು ಹರಡಿ ಮೀಡಿಯಾಗಳ ಮೂಲಕ ಅಪಪ್ರಚಾರವನ್ನು ಮಾಡಿರಬಹುದು. ಮತ ಗಳಿಸೋದಕ್ಕಾಗಿ ಏನ್ ಬೇಕಾದ್ರೂ ಮಾಡಬಲ್ಲೆ ಅನ್ನುವಂಥ ಬಿಜೆಪಿಯ ಈ ನಡೆ ಈ ದೇಶಕ್ಕೆ ಅದು ಎಷ್ಟು ಅಪಾಯಕಾರಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.